ನಾನು chicken pepper dry, mutton pepper dry, mushroom pepper dry, ಆಮೇಲೆ ಎಗ್ ಪೆಪ್ಪರ್ ಡ್ರೈ ಎಲ್ಲ ಟ್ರೈ ಮಾಡಿದ್ದೆ. ಆದರೆ ಯಾವತ್ತೂ ಪನ್ನೀರ್ ಪೆಪ್ಪರ್ ಫ್ರೈ ಟ್ರೈ ಮಾಡಿಲ್ಲ. ಪನ್ನೀರ್ ಪೆಪ್ಪರ್ ಡ್ರೈ ತುಂಬಾ ಈಸಿ ರೆಸಿಪಿ. ಆಮೇಲೆ ಮನೆಯಲ್ಲೇ ನೀವು ಮಸಾಲೆ ಮಾಡಿಕೊಂಡು ಮಾಡುವಂಥ ರೆಸಿಪಿ. ಬರೀ 10 ನಿಮಿಷದಲ್ಲಿ ನೀವು ಮಾಡ್ಕೋಬೋದು. ಇಲ್ಲಿ ನಾನು ಬ್ಯಾಡಿಗೆ ಚಿಲ್ಲಿ 3 ತಗೊಂಡಿದ್ದೀನಿ. 1 ಟೀ ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಟೀ ಸ್ಪೂನಷ್ಟು ಪೆಪ್ಪರ್, ಆಮೇಲೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಮತ್ತು ಅರ್ಧ ಟೀ ಸ್ಪೂನಷ್ಟು ಸೋಂಪನ್ನು ಹಾಕಿದ್ದೀನಿ. ಇದಕ್ಕೆ ಸಿನಾಮನ್ ಅಂದರೆ ಚಕ್ಕೆ 2, ಲವಂಗ, ಆಮೇಲೆ ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಒಂದು 2 ನಿಮಿಷ ಆದರೂ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಇದನ್ನು ಗ್ರೈಂಡ್ ಮಾಡಿ ಆ ಮಸಾಲೆನ ಸೈಡಲ್ಲಿ ಇಟ್ಕೊಳ್ಳಿ. ಈಗ ಸ್ವಲ್ಪ ಎಣ್ಣೆ ತಗೊಂಡು ಅದಕ್ಕೆ ನೀರುಳ್ಳಿ ಹಾಕಬೇಕು. ಒಂದು ದೊಡ್ಡ ಈರುಳ್ಳಿಗೆ ಅರ್ಧ ಕ್ಯಾಪ್ಸಿಕಮನ್ನು ಯೂಸ್ ಮಾಡಿದ್ದೀನಿ. ಅದನ್ನು ಸ್ಕ್ವೇರಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಕರಿಬೇವು, ಆಮೇಲೆ ಉಪ್ಪು, ಅರ್ಧ ಟೀ ಸ್ಪೂನ್ ಅರಿಶಿನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಒಂದು 2 ನಿಮಿಷ ಆದಮೇಲೆ ನಾನಿಲ್ಲಿ ಮಸಾಲೆ ಏನು ರುಬ್ಕೊಂಡಿದ್ದೆಲ್ಲ ಆ ಮಸಾಲೆಯನ್ನು ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಮಸಾಲೆ ಮಾಡ್ಕೊಳ್ಳುವಾಗ ಪೆಪ್ಪರ್ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಗ್ರೀನ್ ಚಿಲ್ಲಿಯನ್ನು ಜಾಸ್ತಿ ಹಾಕ್ಕೊಳ್ಳಿ. ನಾನು ಎರಡೇ ಎರಡು ಗ್ರೀನ್ ಚಿಲ್ಲಿ ಹಾಕಿಬಿಟ್ಟು ಮಸಾಲೆನ ಬಾಣಲೆಯಲ್ಲಿ ಫ್ರೈ ಮಾಡಿದ್ದೀನಿ. ಈಗ ನಾನು 200 ಗ್ರಾಮ್ನಷ್ಟು ಪನ್ನೀರನ್ನು ಸ್ಕ್ವೇರ್ ಸೈಜಲ್ಲಿ ಕಟ್ ಮಾಡಿಕೊಂಡು ಅದಕ್ಕೆ ಉಪ್ಪನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. 1ರಿಂದ 1.5 ನಿಮಿಷ ನೀವು ಫ್ರೈ ಮಾಡಿಕೊಂಡ್ರೆ ತುಂಬ ಈಸಿಯಾಗಿರುವಂಥ ಪನ್ನೀರ್ ಪೆಪ್ಪರ್ ಫ್ರೈ ರೆಡಿ ಆಗುತ್ತೆ. ಇದು ಸ್ಪೆಷಲಿ ನಿಮಗೆ ಹುಷಾರಿಲ್ಲದೆ ಟೈಮ್ಗೆಲ್ಲ ನಿಮಗೆ ಪೆಪ್ಪರ್ ಖಾರದು ಏನೋ ತಿನ್ನಬೇಕಂತ ಸತ್ತಲ್ಲ, ಆ ಟೈಮ್ಗೆ ಗಂಜಿ ಜೊತೆ ಆಗಲಿ ಇಲ್ಲ ನಾರ್ಮಲ್ ರೈಸ್ ತುಪ್ಪಗೆ ರೈಸ್ ಹಾಕಿಬಿಟ್ಟು ಈ ಥರ ಪನ್ನೀರ್ ಪೆಪ್ಪರ್ ಫ್ರೈನ ಕೂಡ ತಿನ್ಬೋದು. ಇಲ್ಲ ದಾಲ್ ರೈಸ್ ಜೊತೆ ಇದು ತುಂಬಾ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ನನ್ನ ವೀಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. Thank you.